ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಹೊಸ car ತೊಗೊಂಡ್ವಿ. ಹೊಸ car ಅಂದರೆ ಸೆಕೆಂಡ್ ಶೋರೂಮಿಂದ ತೊಗೊಂಡು ಬಂದ್ವಿ. ಈ 3 ಮಂತ್ಸ್ ಹಿಂದೆ ಒಂದು car ತೊಗೊಂಡಿದ್ವಿ, ಸ್ವಿಫ್ಟ್ ಡಿಸೈರು. ಅದು ಇಷ್ಟ ಆಗಲಿಲ್ಲ, ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತಿತ್ತು. ಅದಕ್ಕೋಸ್ಕರ ಅದನ್ನು ಸೇಲ್ ಮಾಡಿ ಡಸ್ಟರ್ ತೊಗೊಂಡ್ವಿ. ಫುಲ್ ವ್ಲಾಗ್ ನೋಡಿ, car ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಕಾರ್ನ ಬೆಂಗಳೂರಿಂದ ತೊಗೊಂಡು ಬಂದಿದ್ದು ಸೆಕೆಂಡ್ ಶೋರೂಮಲ್ಲಿ. ಪ್ರಜ್ಜುಗೆ car ಹುಡ್ಕೋಕ್ಕೆ ನಮ್ಮ ಕಸಿನ್ನು ತುಂಬ ಹೆಲ್ಪ್ ಮಾಡಿದ್ದಾನೆ, ಅವನಿಗೆ thanks ಹೇಳಲೇಬೇಕು. Thank you Gagan. ಹೊಸ car ತಂದಾದಮೇಲೆ ಗೊತ್ತೇ ಇರುತ್ತಲ್ಲ, ಅದಕ್ಕೆ ದೃಷ್ಟಿ ಎಲ್ಲ ತೆಗೆದು ಹೊಸ ಕಾರು ಯಾವ ಥರ ಇದೆ ಏನು ಅದೆಲ್ಲ ನೋಡಿದ್ವಿ. ನಮಗಂತೂ ತುಂಬ ಇಷ್ಟ ಆಯಿತು. car ತಗೊಂಡು ಮೈಸೂರಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ ಹಂಗೇ ಯಾವುದಕ್ಕಾದರೂ ದೇವರ ಆಶೀರ್ವಾದ ಬೇಕೇ ಬೇಕು ಅಲ್ವಾ, ಅದಕ್ಕೋಸ್ಕರ ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟು ಧೂಳು ನೋಡಿ.
ಡಸ್ಟರ್ ಅಂತಿದ್ದ ಸಾಕಿಲ್ಲಮ್ಮ.
ನೀನು ಬಾಲೆಲ್ಲ, ನೀನು ಬಾಲ ಕರ್ಕೊಬರಿ ಬಾಲ.
ಮಧು ಮ್ಯಾಮ್ ಗಾರ ನೋಡ್ದ ಹಿಂದಕ್ಕೆ ಹೋಗು. ಅದಕ್ಕೆ ಹರನ್ ಮಾಡ್ದ ಬಂದಿದ್ದೆ ಗಂಟೆಗೆ.
ಯಾಕಪ್ಪ ಜಾನ್?
ಅದಕ್ಕಿಂತ ಸ್ವಲ್ಪ ದೊಡ್ಡ ಗಾಡಿ ಅಂತೂ. ಓ, ಇದು ಟಾಪ್ ಎಂಡ್ ಮಾಡಲ್ಲ ಅಂದೆ.
ದೊಡ್ಡ ಗಾಡಿನೇ ಇದು.
ಇದಕ್ಕಿಂತ ಮುಂಚೆ.
ಮುಂಚೆ ಟೇಷನ್ ಚೂರು ದೊಡ್ಡದು.
ಹಾಂ,
ಹ್ಞೂ.
ನಂಗೆ ಬಂದ ತಕ್ಷಣ ನೀನು ಹೇಳೋದೇನು ಅದು ಇಷ್ಟ ಆಗಿದ್ದಿಲ್ಲ, ಅದು ಆಗೋದು ಎತ್ತಂಗಿಲ್ಲ ಬಿಡಂಗಿಲ್ಲ. ಇದು ಇಲ್ಲಿ ಮೊಬೈಲ್ ಪೂಜೆ ಮಾಡ್ಕೊಂಡು ಬರ್ತಾನೆ.
ನಾವೆಲ್ಲ ಬೆಂಗಳೂರಲ್ಲೆಲ್ಲ ಏನು ಮಾಡೋಕ್ಕಾಗಲ್ಲ.
ಅವೆಲ್ಲ ಏನು ಮಾಡೋಕ್ಕಾಗತ್ತೆ?
ಎಲ್ಲ ನಾವೇ ಅಲ್ಲಿಂದ ಹೋಗ್ಬೇಕಾಗಿ ಬರ್ತಾರೆ. ಇಲ್ಲಿಟ್ಟವನ.
ಏನು ತಾನೆ?
ಅದೇ.
ಹ್ಞೂ, ಚೆನ್ನಾಗೈತಲ್ವ ಮಮ್ಮಿ ಇದು? ಏನಿದು? ಹ್ಞೂ, ವಜ್ಜ.
ಒಂದು ಪಜ್ಜು ನಮ್ದು ಗಾಡಿ ಇತ್ತಲ್ಲ, ಅದೊಂದು ರಾಡ್ ಅವನಿಗೆ ಕೊಡ್ಸಾ, ಇದೊಂದು ಚೆನ್ನಾಗಿರುತ್ತೆ. ಇಲ್ಲಿ ಇಲ್ಲಿ ಬರ್ತದು.
ಬರ ಸಿಗುತ್ತೆ.
ಅದು ಹಿಂಗೆ ಅಡ್ಡ ಅದೊಂದು ಕೊಡ್ಸಿ ಚೆನ್ನಾಗಿತ್ತು. ಅದೊಂದು ಕೊಡಿಸ್ಬಿಟ್ರೆ ಗಾಡಿ ಚೆನ್ನಾಗಿರುತ್ತೆ. ಅಲ್ಲಿಗೆ ಗಾಡಿ ಲುಕ್ಕಾಗೂ ಕಾಣಿಸುತ್ತೆ.
ಇದು ಸ್ವಲ್ಪ ಲೆಂತ್ ಗಾಡಿ ಅಲ್ವಾ, ಸಿಗುತ್ತೆ ಏನೋ ಗೊತ್ತಿಲ್ಲ ನನಗೆ ಅದು, ನೋಡೋಣ.
ಅಲ್ಲ, ಕೇಳಿ ನೋಡೋಣ, ನಾನು ಕೇಳ.
ಅದೇ ಇದು ಇಟ್ಕೊಳಕ್ಕೆ ಒತ್ತಾರ ಇಟ್ಟವ್ರು ಇದ್ರೊಳಗೆ.
ಸ್ಟೆಪ್ನಿ ಅದು.
ಅದೇ ನೋಡಿದೆ, ಅದೇ ಬಾಕಿ
ಅದೇ ಎಲ್ಲ ಗಾಡಿ.
ಅದು ಬಿಚ್ಚೇ ಇಲ್ಲ ಅದು.
ಕಿವಿಗೆ ಅದಕ್ಕೆ ನೋಡಿದೆ.
ಹ್ಞೂ.
ವೈಭು ನನ್ನ ಸೀಟು ಅಂತಾನೆ ಬಂದರೆ ಇದಕ್ಕೆ ಅಲ್ವಾ?
ಇಲ್ಲಿ ರೆಸ್ಟೇ ಹಿಡ್ದಿಲ್ಲ ತೆಗಿ. ಅಲ್ಲೇ ಆಯಿಲ್ ಬಿದ್ದಿತ್ತೆ ಅನ್ಕೋಬೇಡ. ಇದು ಮೊನ್ನೆ ಇವರು ಏರ್ ಫಿಲ್ಟ್ರ್ ಎಲ್ಲ ಚೇಂಜ್ ಮಾಡಿಕೊಟ್ರಲ್ಲ, ಕೇಳಿದೆ ನಾನು, ಅಣ್ಣ ನೆನ್ನೆ ಕಾಣ್ತಿರ್ಲಿಲ್ಲ, ಇವತ್ತೇನು ಕಾಣ್ತೈತಲ್ಲ ಅದು ಆಯಿಲ್ ಬಿದ್ದಿರೋದು ಒಂದೇ ಏರ್ ಫಿಲ್ಟ್ರ್ ಮಾಡಿದಾಗ ಬರುತ್ತಲ್ಲ ಅದು ಒಂದು ಬರುತ್ತೆ. ಅದೇ ಕಬ ನೀವು car ಡೋರ್ ತೆಗೆದ್ರಲ್ಲ ಲೈಟ್ ಬರುತ್ತೆ ಆಯಿಲು.
Thank you friends, thank you for watching.